ಆಶಿಕಾ ರಂಗನಾಥ್, ದುಷ್ಯಂತ್ ಇಬ್ಬರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ಸ್ಟೋರಿ ತುಂಬ ಚೆನ್ನಾಗಿದೆ. ಆ ಫೋರ್ ಶೇಡ್ಸನ್ನು ಅದೇ ಅವರು ಇನ್ನೊಬ್ರು ಹೇಳಿದ್ರು, ಅವ್ರು ಹೇಳ್ದಂಗೆ ನಾಲ್ಕು ಸಿನಿಮಾ ನೋಡ್ದಂಗೆ ಆಗುತ್ತೆ. ನಮಗಂತೂ ತುಂಬ ಖುಷಿಯಾಗಿದೆ. ಚೆನ್ನಾಗಿ ಹಿಟ್ ಆಗಲಿ ಸಿನಿಮಾ ಅಂತ ಆಸೆ ಪಡ್ತೀವಿ.
ಆಮೇಲೆ ಲೊಕೇಶನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓ ಸೂಪರ್. ಆ ಫೋಟೋಗ್ರಫಿ ಇರ್ಬೋದು, ಡೈರೆಕ್ಷನ್ಸ್ ಇರ್ಬೋದು, ಅವ್ರು ಸೆಲೆಕ್ಟ್ ಮಾಡಿರೋಂಥ ಲೊಕೇಶನ್ಸ್ಗಳಿರ್ಬೋದು, ಭಾಳ ಚೆನ್ನಾಗಿದೆ. ನಮಗೂ ತುಂಬ ಖುಷಿ ಆಯಿತು. ಅವನ ಆ್ಯಕ್ಟಿಂಗ್ ಅಂತೂ ಬ್ಲಾಕ್ ಬಸ್ಟರ್. ಅವ್ರು ಹೇಳ್ದಂಗೆ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಫಸ್ಟ್ ಟೈಮ್ಗೆ ಇಷ್ಟು ಚೆನ್ನಾಗಿ ಒಂದು ಆ್ಯಕ್ಟಿಂಗ್, ಏನೋ ತುಂಬ ಅನುಭವ ಇರೋ ಇರೋ ಥರ ಮಾಡಿದ್ದಾರೆ. ಖುಷಿಯಾಗುತ್ತೆ ಸಿನಿಮಾ ನೋಡೋಕ್ಕೆ. ಮತ್ತು ಎಲ್ಲೂ ಒಂದು ಸೆಕೆಂಡು ಬೋರ್ ಅಂತ ಅನ್ಸಲ್ಲ ಸಿನಿಮಾ. ತುಂಬ ಚೆನ್ನಾಗಿದೆ ಮೂವಿ. ದಯವಿಟ್ಟು ಎಲ್ಲರೂ ಹೊರಗಡೆ ಬಂದು ಮೂವಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ತುಂಬ ಧನ್ಯವಾದಗಳು ಮೇಡಮ್. ಫಿಲಮ್ ಹೇಗಿದೆ, ಕ್ಲೈಮ್ಯಾಕ್ಸ್ ಹೇಗಿದೆ, ಲೊಕೇಶನ್ ಚೆನ್ನಾಗಿದೆ ಅಂತ ಹೇಳ್ಬೋದು.
ಲೊಕೇಶನ್ ಎಲ್ಲ ತುಂಬ ಚೆನ್ನಾಗಿದೆ. ನಾಲ್ಕು ಕಡೆ ಪೋರ್ಚುಗಲಲ್ಲೊಂದು ತುಂಬ ಚೆನ್ನಾಗಿ ಶಿಪ್ ಇದೆಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಮೂವಿ ಅಂತೂ ತುಂಬ ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್ ಆಗಿದೆ. ಎಲ್ಲರೂ ಇಷ್ಟಪಟ್ಟು ನೋಡ್ಬೋದು. ಫ್ಯಾಮಿಲಿ ಎಲ್ಲ ಬಂದು ನೋಡಿ, ಈ ಥರ ಟ್ಯಾಲೆಂಟ್ಸ್ನ ಎನ್ಕರೇಜ್ ಮಾಡಿ. ಆಶಿಕಾದು ದುಷ್ಯಂತು ಅಂತೂ ತುಂಬ ಚೆನ್ನಾಗಿ ಬಂದಿದೆ ಪೇರಿಂಗು. ಸೊ ಇನ್ನೂ ಆ ಥರ ಮೂವೀಸ್ ಬರಲಿ ಅಂತ ವಿಶ್ ಮಾಡ್ತೀವಿ. ಗತ ವೈಭವಗೆ ವೆರಿ ಆಲ್ the best.
ತುಂಬ ಧನ್ಯವಾದಗಳು ಮೇಡಮ್. ಬಾ ಬಾ ಬಾಬು.
ಮೂವಿ ತುಂಬ ಚೆನ್ನಾಗಿದೆ.
ಫ್ರೆಂಡ್ ಫೋನ್ ಮಾಡಿದ್ರು, ಸಮುದ್ರ ಮಂಥನ ಎಪಿಸೋಡು ನನಗೆ ಮೈಂಡ್ ಬ್ಲೋಯಿಂಗ್ ಅಂದರು. ಇನ್ನೊಂದು Vasco da Gama out of the box comedy, ಅದು ಕನೆಕ್ಟ್ ಆದವ್ರು ತುಂಬ ನಗ್ತಾರೆ, ಇಲ್ಲ ಅಂದರೆ ಮೇ ಬಿ ಅದು ಪಾಸಿಂಗ್ ಥರ ಅನ್ಸ್ಬೋದು, ಏನು ಕಾ ಅಲ್ಲಿ ಹೋಗಿ ಏನೇನೋ ಮಾಡಿದ್ದಾರೆ ಅಂತ ಅನ್ಸ್ಬೋದು. ಬಟ್ ಸಿನಿಮಾದ ಕೋರ್ ಇದ್ದಿದ್ದು ಎಲ್ಲರಿಗೂ ಗೊತ್ತಿದ್ದು ಸೆಕೆಂಡ್ ಹಾಫ್ ಅಂತ. ಅಂದರೆ ಅದು ನೋಡಿದವನು ಈಗ ಆಚೆ ಹೋಗಿ ಅವ್ನ ಫ್ರೆಂಡ್ಗೆ ಮಗ ನೋಡಿದ್ಯಾ ಅಂತಾನೆ, ಇಲ್ಲ ಅಂದರೆ ಬಾ ಇನ್ನೊಂದ್ಸಲ ಹೋಗೋಣ ಅಂತಾನೆ.
ಹಾಯ್ ಸರ್, ನಮಸ್ತೆ. ಈ ಕರ್ನಾಟಕ ಜನತೆ ಇಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ, ಸೊ ಏನು ಅನಿಸ್ತಾ ಇದೆ ಸರ್ ಕ್ರೌಡ್ ಎಲ್ಲ ನೋಡಿ?
ತುಂಬ ಖುಷಿ ಇದೆ. ಇನ್ನು ಅಂದರೆ ಮಾರ್ನಿಂಗ್ ಶೋ ಒಂದಷ್ಟು ಜನ ನಮ್ಮವರೇ ಇದ್ದರು, ನೀವಿದ್ರಿ. ಸೊ ಇದು ಆ್ಯಕ್ಚುಯಲ್ ರಿಸಲ್ಟ್ ಗೊತ್ತಾಗಲ್ಲ, ಬಟ್ ನನಗೆ ಫೋನ್ಗಳು ಬಂತು, ಆರ್ ಪಿಗಳೆಲ್ಲ. ಅಂದರೆ ನಾನು ಹತ್ತು ಫಿಲಮ್ ಆಗಿರೋದ್ರಿಂದ ಫ್ರ್ಯಾಂಕ್ ಒಪಿನಿಯನ್ ಇರ್ತೇವೆ, ಯಾವ್ದು ವರ್ಕ್ ಆಗಿಲ್ಲ ಏನು ಅಂತ ಹೇಳ್ತಾರೆ ಎಲ್ಲರೂ. ನಾನೇ ಹೊಸಾಗಿ ಬರ್ತಿರೋದು ಒಂದೇ ರಿಪೋರ್ಟು, ಸೆಕೆಂಡ್ ಹಾಫ್ ಎಕ್ಸ್ಟ್ರಾಡಿನರಿ ಅಂತ.
ಬಟ್ ಸಿಂಪಲ್ ಆಗಿರೋ ಲವ್ ಸ್ಟೋರಿಯಿಂದಾನು ನಿಮ್ಮ ಡೈರೆಕ್ಷನ್, ನಿಮ್ಮ ಕತೆ ಅಂದರೆ ಅದೊಂದು ವಿಭಿನ್ನತೆಯಿಂದಾನೇ ಕೂಡಿರುತ್ತೆ ಅಂತ ಎಲ್ಲರಿಗೂ ಎಕ್ಸ್ಪೆಕ್ಟೇಷನ್ಸ್ ತುಂಬಾ ಇದೆ. ಸೊ ಜನಗಳು ಕೂಡ ತುಂಬ ಚೆನ್ನಾಗೆಲ್ಲ ರಿವ್ಯೂಸ್ ಎಲ್ಲ ಕೊಟ್ಟಿದ್ದಾರೆ. ಇದಕ್ಕೆ ಇದು ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ತುಂಬ ಖುಷಿ ಇದೆ. ಅಂದರೆ ಇದು ಒಂದು ಯೂಶ್ವಲಿ ಒಂದು ಕಮರ್ಷಿಯಲ್ ಫಿಲಮ್ ಮಾಡ್ತೀನಿ, ಒಂದು ಎಕ್ಸ್ಪೆರಿಮೆಂಟಲ್ ಬರ್ತೀನಿ, ಇದೆರಡನ್ನೂ ಬ್ಲೆಂಡ್ ಮಾಡಿದ್ದೆ ನಾನು. ಅಂದರೆ ಲೈನ್ ಎಕ್ಸ್ಪೆರಿಮೆಂಟಲ್ ಇತ್ತು, ಬಟ್ ಟ್ರೀಟ್ಮೆಂಟ್ ಕಮರ್ಷಿಯಲ್ ಆಗಿ ಮಾಡಿದ್ದೆ. ಸೊ ನನಗೂ ಒಂದು ಭಯ ಇತ್ತು, ಬಟ್ ಇವತ್ತು ನೋಡಿದಾಗ ಅಂದರೆ ನನ್ನ ನೆಕ್ಸ್ಟ್ ಮೂವಿ ಹೀರೋಗಳು ಮತ್ತು ಹಿಂದಿನ ಫಿಲಮ್ ಅವರೆಲ್ಲರೂ ಬಂದ್ರಲ್ಲ, ಅವ್ರು ಫ್ರ್ಯಾಂಕಾಗಿ ಹೇಳ್ತಾರೆ ಏನು ವರ್ಕ್ ಆಗ್ತಿದೆ ಏನು ವರ್ಕ್ ಆಗ್ತಿಲ್ಲ. ಯಾಕಂದರೆ ನಮ್ಗೆ ಇನ್ನೂ ಚಾನ್ಸ್ ಇರುತ್ತೆ, ಇವಾಗ ಹೋಗಿ ಎಡಿಟ್ ಮಾಡ್ಬೋದು, ಹಂಗೆಲ್ಲ ಇರುತ್ತೆ. ಬಟ್ ಎಲ್ಲರೂ ನೀವು ಆರಾಮಾಗಿ ಮಲ್ಬೋದು ಅಂತ ಹೇಳಿದರೆ, ಸೊ ಖುಷಿ ಇದೆ.
ಓಕೆ, ಸೆಕೆಂಡ್ ಹಾಫ್ ಬಗ್ಗೆ ತುಂಬ ಜನ ತುಂಬ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ ಸರ್ ಆ್ಯಕ್ಚುಲಿ.
ಅದು ಹಂಗೆ ಫಸ್ಟ್ ಹಾಫ್ ಬಂದಾಗ ನಾನು ಕೇಳಿದಾಗ ಹೇಳಿದ್ರು ಫಸ್ಟ್ ಹಾಫ್ ಬೇರೆ ಥರನೇ ಇದೆ, ಚೆನ್ನಾಗಿದೆ ಅಂತ. ಬಟ್ ಯಾವಾಗ ಸೆಕೆಂಡ್ ಹಾಫ್ ಡಾಮಿನೇಷನ್ ಮಾಡ್ತೋ ಆವಾಗ ಸೆಕೆಂಡ್ ಹಾಫ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.
ಒಂದು ಹೊಸ ಹೊಸ ಥರ ಪ್ರಯತ್ನ ಆಗಿದೆ ಸರ್ ಇದರಲ್ಲಿ. ಸೊ ಜನಗಳು ತುಂಬಾ ಇಷ್ಟಪಟ್ಟಿದ್ದಾರೆ.
ಖುಷಿ ಇದೆ. ಆ, ಯಾರು ಹೊಸ್ತನ ನೋಡಬೇಕು, ದೇವಲೋಕ, ಸಮುದ್ರ ಮಂಥನ, ಅಮೃತ ಹೇಗೆ ಬಂತು, ರಾಕ್ಷಸ, ಶಿವ ವಿಷ ಕುಡ್ದಿದ್ದು, ಈ ರೀತಿ ಇಲ್ಲ ಅಂದರೆ ನಾನು ಫುಲ್ ತೋರಿಸಿಲ್ಲ, ಪಾರ್ಟ್ ಪಾರ್ಟ್ ಪಾರ್ಟಲ್ಲಿ ಮುಟ್ಕೊಂಡು ಹೋಗಿದ್ದೀನಿ. ಸೊ ಇವು ನೋಡಬೇಕು ಅನ್ಸೋರ್ಗೆ. ಅದು ಬಿಟ್ಟು ಸಮು ವಾಸ್ಕೋಡಗಾಮ ಒಂದು ಬೇರೆ ರೀತಿದೆ, out of the box comedy ನೋಡಬೇಕು ಅಂತಾರೆ. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಕಣ್ಣಲ್ಲಿ ನೀರು, ಎದೆ ಕುಲುಕ್ಬೇಕು ಅಂದರೆ ದಯವಿಟ್ಟು ಗತವೈಭವ ಬಂದು ನೋಡಿ. Thank you.
Yes sir, thank you.
Songs ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟ್ರು ಚೆನ್ನಾಗಿದೆ.
ಆ, ಚಿತ್ರ ಬಗ್ಗೆ ಹೇಳಬೇಕು ಅಂದರೆ ಬ್ಯೂಟಿಫುಲ್ ಆಗಿದೆ. ನಾನು ಸ್ಪೆಷಲಾಗಿ thanks ಹೇಳಬೇಕಾಗಿರೋದು ಸಿಂಪಲ್ ಸುನಿ ಸರ್ಗೆ, because ಒಂದು ಡಾನ್ಸರ್ನ ಹೋಗಿ ಅವ್ರ ಅಂತ ತೋರಿಸಿದ್ರು and he believed in me, so thank you Simple Suni sir. And I hope ಆಡಿಯನ್ಸಿಗೆ ನನ್ನ ಆ್ಯಕ್ಟಿಂಗ್ ಇಷ್ಟ ಆಗುತ್ತೆ. ಆ್ಯಂಡ್ ತುಂಬ ಮೂವೀಸ್ ಬರ್ತಾ ಇದೆ, so thank you everybody and love you all. Thank you so much.
ತುಂಬ ಧನ್ಯವಾದಗಳು.